ಹಾಯ್ ಎಲ್ರಿಗೂ, welcome back to my RakshithaRavigowdru YouTube ವ್ಲಾಗ್ಸ್ಗೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ವಿಶೇಷತೆ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಿಂಪಲಾಗಿ ಸ್ಪೈಸಿ vegpups ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ವಿಡಿಯೋಗೆ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಷ್ಟೇ ಇವತ್ತಿನ ವಿಡಿಯೋ, ಸಿಂಪಲ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಬನ್ನಿ, ಇವಾಗ ನಾನು ಏನೇನು ರೆಡಿ ಮಾಡ್ಕೊಳ್ಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಬೇಕಾಗುತ್ತೆ. ಇಷ್ಟೇ.
ನಾನು ಯಾವುದೇ ರೀತಿಯಾದ soda ಆಗಿರ್ಬೋದು, ಅಕ್ಕಿ ಹಸಿಟ್ಟಾಗಿರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು, ಮೈದಾ ಆಗಿರ್ಬೋದು, ಯಾವುದನ್ನು ಬಳಸಿಲ್ಲ. ಗೋಧಿ ಹಸಿಟ್ಟಲ್ಲಿ ಹೇಗೆ vegpups ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಗೋಧಿ ಹಸಿಟ್ಟು 1 ಕಪ್ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು, ಸಾಲ್ಟ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಉಪ್ಪೆಲ್ಲ ಹಿಡಿಬೇಕಲ್ವ, ಸೊ ಹಾಗಾಗಿ ಆಮೇಲೆ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ನಾದ್ಕೊಂಡ ನಂತರ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರಬೇಕು, ಅಂದರೆ ತುಂಬ ಸಾಫ್ಟಾಗಿದ್ದರೂ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು, ಚಪಾತಿಗ ಲಟ್ಟಿ ಅಂದೇನು ಹಿಟ್ಟು ಕಲಿಸ್ಕೊಳ್ಳೋ ಥರ ಆದರೂ ಸರಿ, ಪೂರಿಗಾದರೂ ಸರಿ, ಎರಡಾದರೂ ಓಕೆ. ಆ್ಯಂಡ್ ಇಲ್ಲಿ ರಾಗಿನ ಮಾಡ್ತಾಯಿದ್ರು, ಅದೇ ತೆನೆ ಕುಯ್ದಿರ್ತಾರಲ್ಲ ಅದನ್ನು ಮಿಷಿನ್ಗೆ ಹಾಕ್ಸ್ತಾ ಇರೋದು ಇದನ್ನು. ಆ್ಯಕ್ಚುಲಿ ನಾನಿದು ಫಸ್ಟ್ ಟೈಮ್ ನೋಡ್ತಾ ಇರೋದು, ಅದಕ್ಕೆ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆ್ಯಂಡ್ ನಾನು ಏನು ಸ್ಟಫಿಂಗಿಗೆ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಸ್ವಲ್ಪ ಅರಿಶಿನ ಪುಡಿ, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಚಿಕನ್ ಮಸಾಲೆ ಪೌಡರು, ಸಾಲ್ಟು, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಕರ್ಬೇವಿನ ಸೊಪ್ಪು, ಅಂದರೆ ವೆಜಿಟೇಬಲ್ಸ್ ಯಾವ್ದು ಬೇಕಾದ್ರೂ ಹಾಕ್ಬೋದು. ನಾನು ಬೀನ್ಸು ಮತ್ತು ಕ್ಯಾರೆಟು ಮತ್ತು ನೌಕೋಲು ಇಷ್ಟು ತುರಿದ್ಕೊಂಡು ಹಾಕ್ಕೊಂಡಿದ್ದೀನಿ, ಬೇಗ ಬೇಯುತ್ತೆ ಅನ್ನೋದು. ಮತ್ತು ಈರುಳ್ಳಿ ರುಚಿಗೆ ಇಷ್ಟೇ. ಆ್ಯಂಡ್ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಹಾಕ್ಬಿಟ್ಟು ಅದಾದ ನಂತರ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ ನಂತರ ಏನು ಮಿಕ್ಕಿದ್ದು ಸ್ವಲ್ಪ ಯೆಲ್ಲೋ ಕಲರ್ ಬರಬೇಕು, ಆ ರೀತೀಲಿ ಏನು ಈರುಳ್ಳಿನ ಹುರ್ಕೊಂಡ ನಂತರ ಕ್ಯಾರೆಟ್ ಆಗಿರ್ಬೋದು, ಯಾವುದೇ ರೀತಿ ತರಕಾರಿನ ಯೂಸ್ ಮಾಡ್ತಾಯಿದ್ದೀರ ಅಂದ್ರೂ ಎಲ್ಲವನ್ನು ಕೂಡ ಹಾಕ್ಕೊಂಡು ನೀವು ಆ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಏನಿದೆ ನೀವು ಸ್ಟಫಿಂಗಿಗೆ ಸ್ಪೈಸಿ ಐಟಮ್ಸು ಪೌಡರ್ನೆಲ್ಲ ನೀವು ಹಾಕ್ಕೊಳ್ಬೋದು. ನಾನು ಇಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೆ ಸ್ವಲ್ಪ ಅರ್ಧ, ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಕೂಡ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಕ್ಯಾಪ್ಸಿಕಮ್ ಹಾಕಿ, ಯಾಕಂದರೆ ಅದು ಬೇಗ ಬೆಂದೋಗುತ್ತೆ, ಅದಕ್ಕೋಸ್ಕರ. ಇಷ್ಟೇ. ಇಷ್ಟು ಹಾಕ್ಮೇಲೆ ನಾನು ಮಸಾಲೆ ಪೌಡರ್ ಸ್ಕಿಪ್ ಆಗಿಬಿಟ್ಟಿದ್ದೆ, ಸಾಲ್ಟ್ ಹಾಕಿ ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೀವಿ ಇಷ್ಟೇ. ಮತ್ತು ಈ ಥರ ದೊಡ್ಡದಾಗಿ ಚಪಾತಿ ಹಸಿಟ್ಟನ್ನ ಏನು ಹಿಟ್ಟನ್ನ ಕಲ್ಸ್ಕೊಂಡಿರ್ತೀರಲ್ಲ, ಆ ಥರ ಚಪಾತಿನ ಥರ ಲಟ್ಟಿಸ್ಕೊಂಡು ಅದಾದ ನಂತರ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಹಸಿಟ್ಟು ಏನು ಇದು ಗೋಧಿ ಹಸಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಲೇಯರ್ ಲೇಯರ್ ಬರಬೇಕಲ್ಲ, ಅದಕ್ಕೋಸ್ಕರ. ತಿರ್ಗಾ ನಾನು ನಂತರ ಮೂರು ಚಪಾತಿ ಹಿಟ್ಟು ಅಷ್ಟು ಆಗಷ್ಟು ತೊಗೊಂಡು ನಾನು ಈ ಥರ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ತಿರ್ಗಾ ಮೂರು ಹಾಕ್ಕೊಂಡು ಒಂದ್ರ ಮೇಲೊಂದು ತಿರ್ಗಾ ಏನು ಲಟ್ಟಿಸ್ಕೊಳ್ಳಿ, ಸ್ವಲ್ಪ ತೆಳುವಾಗಲಿ, ಆದಷ್ಟು ತೆಳು ಇದ್ದಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಈ ಥರ ಸೈಡಲ್ಲೆಲ್ಲ ಕಟ್ ಮಾಡ್ಕೊಳ್ಬೇಕಾಗತ್ತೆ.
ಇದು ವೇಸ್ಟೇಜ್ ಎಲ್ಲ ಬೇಕಾದ್ರೆ ನೀವು ಎಕ್ಸ್ಟ್ರಾ ನೀವು ಚಪಾತಿ ಕೂಡ ಮಾಡ್ಕೊಂಡು ತಿನ್ಬೋದು. ಆ್ಯಂಡ್ ಇಲ್ಲಿ ಕೂಡ ಕಟ್ ಮಾಡ್ತಾ ಇದ್ದೀನಿ.
ಬೇಕಾದ್ರೆ ನೀವು ಗೋಧಿ ಹಸಿಟ್ಟು ಮಿಕ್ಕಿದ್ರೆ ನೀವು ಎಕ್ಸ್ಟ್ರಾ ಕೂಡ ಮಾಡ್ಕೊಂಡು ತಿನ್ಬೋದು. ಮಧ್ಯಕ್ಕೆ ಮಾಡಿಬಿಡ್ತೀನಿ, ಯಾಕಂದ್ರೆ ನನಗೆ ದೊಡ್ಡದಾದರೆ ಸರಿ. ನೋಡ್ತಾ ಇರ್ಬೋದು, ಈ ಥರ ಬಾಕ್ಸ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಕಿತ್ತೋಯ್ತು, ಅದನ್ನು ಸ್ವಲ್ಪ ಇದು ಮಾಡಿದೆ, ಪ್ಯಾಚ್ ಮಾಡಿದೆ. ಆ್ಯಂಡ್ ಈ ಥರ ಬಾಕ್ಸ್ ಮಾಡಿಕೊಂಡು ನೀವೇನು ಸ್ಟಫಿಂಗ್ ಇದೆ ಅದನ್ನು ಕೂಡ ಹಾಕಿ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಎಣ್ಣೆ ಹಾಕ್ಬಿಟ್ಟು ಫೋಲ್ಡ್ ಮಾಡಿ ಸಾಕಷ್ಟೇ.
ಹಾಕ್ತಾ ಇದ್ದೀನಿ ನಾನು. ತೋರಿಸ್ತೀನಿ ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತ ನೋಡಿಕೊಂಡು ಸ್ಟಫಿಂಗ್ ಹಾಕೊಳ್ಳಿ. ನೀವು ಎಷ್ಟು ಮಾಡಿದ್ದೀರಾ, ಮಿಕ್ಕಿದ್ರೆ ಎಲ್ಲದಕ್ಕೂ ಹಾಕೊಂಡು ಮಾಡಿ. ಜಾಸ್ತಿ ಏನು ಸ್ಟಫಿಂಗ್ ಹಾಕಿದ್ರು ನಡೆಯುತ್ತೆ, ಕಡಿಮೆ ಹಾಕಿದ್ರು ಓಕೆ, not bad. Stuffing ಏನು ಜಾಸ್ತಿ ಬೇಕೇ ಬೇಕು ಅಂತ ಏನಿಲ್ಲ, ಯಾಕಂದರೆ ನೀವು ಜಾಸ್ತಿ ಮಾಡೋದಿದ್ರೆ ಜಾಸ್ತಿ ಬೇಕಾಗುತ್ತೆ, ಕಡಿಮೆ ಮಾಡೋದ್ರಿಂದ ಕಡಿಮೆ ಬೇಕಾಗುತ್ತೆ. ಆ್ಯಂಡ್ ಈ ಥರ ಸ್ಟಫಿಂಗ್ ಮಾಡಿಕೊಂಡು ಆಮೇಲೆ ನೀವು ಎಕ್ಸ್ಟ್ರಾ ಇದ್ದರೆ ಬೇಕಾದ್ರೆ ಫಿಲ್ ಮಾಡ್ಬೋದು, ಇಲ್ಲಾಂದರೆ ನೋ ಪ್ರಾಬ್ಲಮ್ ಅಷ್ಟೇ. ಈಗ ಯಾವ ರೀತಿ ನಾನು ಸ್ಟಫಿಂಗ್ ಹಾಕಿದ ಮೇಲೆ ಯಾವ ರೀತಿ ಫೋಲ್ಡ್ ಮಾಡೋದಂತ ತೋರಿಸ್ತೀನಿ. ಆ್ಯಂಡ್ ಇದು ಆಯಿಲ್ ಇದೆಯಲ್ಲ, ಏನಿದು ನಾಲ್ಕು ಭಾಗ ಕಡೆ ಹಾಕ್ಬಿಡಿ. ಇಲ್ಲಾಂದ್ರೆ ಸುಮ್ಮನೆ ಜಸ್ಟ್ ಎಣ್ಣೆಯಲ್ಲಿ ಕೂಡ ಹಾಕ್ಬಿಟ್ಟು ಈ ಥರ ತುದಿಲಿ ಈ ಥರ ಹಾಕೋದ್ರಿಂದ ಅದು ಓಪನ್ ಆಗಲ್ಲ. ಸೊ ಈ ಥರ ಇಷ್ಟೇ ಏನಿದೆ ಇದನ್ನ ಆಮೇಲೆ ನೀವು ಅದನ್ನು ಎಣ್ಣೆಗೆ ಹಾಕೋಬೋದು. ಸ್ವಲ್ಪ ಇದು ಓಪನ್ ಆಗ್ಬಿಟ್ಟಿತ್ತಲ್ಲ, ಕಟ್ಟಾಗೋದು. ನೀವು ಈ ರೀತಿ ಕೂಡ ಸ್ಟಫ್ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಬೇಕಾದ್ರೂ ಡಿಸೈನಲ್ಲಿ ನೀವು ಸ್ಟಫಿಂಗ್ ಮಾಡ್ಕೋಬೋದು, ಅದು ನಿಮ್ಮ ಚಾಯ್ಸು. ಈ ಥರ ಮಾಡ್ಕೊಂಡು ಫೋಲ್ಡ್ ಮಾಡಬೇಕು, ಯಾಕಂದರೆ ಅದು ಓಪನ್ ಆಗಬಲ್ಲಲ್ವಾ. ಸೊ ಹಾಗಾಗಿ ನೀವು ಈ ರೀತಿ ಕೂಡ ಸ್ಟಫಿಂಗ್ ಮಾಡ್ಕೋಬೋದು. ಬಟ್ ನಾನು ಸ್ವಲ್ಪ ಇದು ಮಾಡಿದ್ದೀನಿ, ಜಾಸ್ತಿ ಇದಾಗಿತ್ತು ಈ ಸೈಡೆಲ್ಲ ಇದು
ಮಾಡ್ಕೊಂಡಿದ್ದೀನಿ. ನಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬರಲಿಲ್ಲ. ಮಾಡ್ಕೊಂಡಿದ್ನಲ್ಲ ಅದರಲ್ಲೇ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ಯಾಕೆ ಎರಡೆರಡು ಪಾತ್ರೆ ಅಂದ್ಬಿಟ್ಟು ಮಾಡಿದ್ನಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದು ಬರ್ತಾಯಿದೆ ಅಂತ. ನೋಡಿ ಯಾವ ರೀತಿ ಉಪ್ಕೊಂಡು ಬರ್ತಾಯಿದೆ. ನಾನು ಯಾವುದೇ ರೀತಿ ಅಂತ ಏನು ಮೈದಾ ಹಸಿಟ್ಟಾಗಿರ್ಬೋದು ಯಾವುದು ಕೂಡ ಹಾಕಿಲ್ಲ. ಆ್ಯಂಡ್ ಇಷ್ಟೇ. ಇದೆ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ ನನಗೆ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೇ, ನೀವು ಜಾಸ್ತಿ ಇನ್ನೂ ಬೇಯಿಸೋಕೆ ಹೋಗ್ಬೇಡಿ, ಯಾಕಂದರೆ ಸ್ಟಫಿಂಗ್ ಎಲ್ಲ ಆಗಿರುತ್ತಲ್ಲ ಒಳಗೆ. ಸೊ ಹಾಗಾಗಿ ರೀತಿ ಕಲರ್ ಬಂದಿದೆ ಅಂತ ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ
ನೋಡಿ ಯಾವ ರೀತಿ ಕ್ರಿಸ್ಪಿ ಕ್ರಿಸ್ಪಿಯಾಗಿದೆ ಅಂತ. ಅದು ಲೇಯರ್ ಥರ ಬಂದಿದೆ ಆ ಒಳಗೆ. ನೋಡ್ತಾ ಇರ್ಬೋದು ಯಾವ ಥರ ಚೆನ್ನಾಗಿದೆ ಅಂತ. ಆ್ಯಂಡ್ ಸೂಪರಾಗಿತ್ತು ಟೇಸ್ಟು. ಇಷ್ಟ ಆದರೆ please like, share and comment and subscribe ಆಗೋದು ಮಾತ್ರ ಮರಿಬೇಡಿ.